ನಮ್ಮ ಮಾಜಿ ಸೈನಿಕರ ಶಿವಾನಂದ ರೆಡ್ಡಿ ಅವರು ಸದ್ದವಾಗ ಹನ್ನೆರಡು ದಿವಸ ಇಲ್ಲಿ ಜನಿಗೆ ಕೂತಿದ್ರು ಸಹ ಇದಕ್ಕೆ ಯಾವುದೇ ಅದು ಅಧಿಕಾರಿಗಳು ಬಂದು ವಂದಿಸ್ತಾ ಇಲ್ಲ ಇವತ್ತು ನಾವು ಕೆಂಪೆ ಕರ್ನಾಟಕ ಕೆಂಪೇಗೌಡ ಹಕ್ಕಲಿಗರ ಸಂಘ ಬಂದು ಇದನ್ನು ನಾವು ಪ್ರಶ್ನಿಸಿದಾಗ ತಹಸೀಲ್ದಾರ್ ಅವರು ಹೇಳ್ತಾರೆ ನಮಗೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ನಿಮಗೆ ಯಾವುದೇ ಹಕ್ಕು ಬರಲ್ಲ ಇಲ್ಲಿ ತಹಸೀಲ್ದಾರ್ ಕೊಡೋಕ್ಕೆ ಅಂತ ಸರಿ ಅವ್ರಿಗೇನೋ ಬರೋಲ್ಲ ಬರೋದು ನೀವು ನೀವು ಯಾಕೆ ಇಲ್ಲಿ ಬಂದು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಒಬ್ಬ ಸೈನಿಕನಾಗಿ ನೀವು ಈ ರೀತಿ ಯಾಕೆ ತಾರತಮ್ಯ ತೋರಿಸ್ತಾ ಇದ್ದೀರಾ ಇಲ್ಲ ಅವರು ನಿಮ್ಗೆ ಏನಾದರೂ ಮುಂಚೆ ಹೇಳ್ದಂಗೆ ಕಂದಾಯ ಇಲಾಖೆಯಲ್ಲಿ ಯಾರೋ ಲಂಚ ಕೇಳಿ ಇದು ಮಾಡಿದಾಗ ಹತ್ತು ಲಕ್ಷ ಕೇಳಿದಾಗ ನಿಮ್ಮ ಸರ್ಕಾರಿ ಅಧಿಕಾರಿಗಳು ಇಟ್ಕೊಂಡಿದ್ರು ಅದನ್ನೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಇಲ್ಲ ಯಾರಾದರೂ ರಾಜಕಾರಣಿಗಳು ಒತ್ತಡಕ್ಕೆ ಏನಾದರೂ ಮಣೀತಾ ಇದ್ದೀರಾ ಯಾವ ಅದಕ್ಕೂ ನೀವು ಬಂದು ಇದರಲ್ಲಿ ನಮಗೆ ಇಲ್ಲೇ ಬರಬೇಕು ನಮ್ಮ ಸೈನಿಕ ಬಂದು ನೀವು ಇಲ್ಲಿ ಅದಕ್ಕೆ ಒಂದು ಉತ್ತರ ಕೊಟ್ಟು ಇಲ್ಲಾಂದರೆ ನಮ್ಮ ಕರ್ನಾಟಕಕ್ಕೆ ರಾಜ್ಯಾದ್ಯಂತ ನಿಮ್ಮ ಮೇಲೆ ಅಂದರೆ ಇವತ್ತು ಒಂದು ಮಾಜಿ ಸೈನಿಕರಿಗೆ ಗೌರವ ತೋರಿಸ್ತಾ ಇರೋದು ನೀವು ನಿಮ್ಮಿಂದ ನಮ್ಮ ಚಿಂತಾಮಣಿ ತಾಲೂಕಿಗೆ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ ಯಾಕೆಂದರೆ ಸತತವಾಗಿ ಹನ್ನೆರಡು ದಿವಸ ಕೂತಿದ್ರು ನಮ್ಮ ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದೆ ಮತ್ತು ಇನ್ನೊಂದು ನಮ್ಮ ಶಾಸಕರಲ್ಲಿ ಮತ್ತು ಉನ್ನತ ಶಿಕ್ಷಣರಲ್ಲಿ ಸಚಿವರಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ ನಿಮಗೆ ನೀವು ತುಂಬ ಬುದ್ಧಿವಂತರಿದ್ದೀರಾ ನಿಮಗೆ ಚಿಂತಾಮಣಿ ತಾಲೂಕಿನ ಮೇಲೆ ತುಂಬ ಕಾಳಜಿ ಇದೆ ಅದರಿಂದ ನೀವು ಈ ಅಧಿಕಾರಿಗಳಿಗೆ ಹೇಳಿ ಗಮನದಲ್ಲಿಟ್ಕೊಂಡು ಅವರಿಗೆ ಅಧಿಕಾರಿಗಳಿಗೆ ಹೇಳಿ ಅವರಿಗೆ ನ್ಯಾಯ ತೋರಿಸ್ಕೊಡ್ತೀರ ಅಂತ ನಮಗೆ ನಂಬಿಕೆ ಇದೆ ದಯವಿಟ್ಟು ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ ಅಂತ ನಂಬಿಕೆ ನಮಗಿದೆ